ಹಲೋ ಎಸ್ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ Pavannaidu healthier happier ಚಾನಲ್ಗೆ welcome. ನೀವೇನೋ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಇವತ್ತು ನಾವು ಮಾತಾಡೋಕೊಟ್ಟಿರೋದು ತುಂಬಾ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಏನಪ್ಪ ಅಂದರೆ, ಹರ್ಬಲೈಫ್ ಇಂದ ನಿಜವಾಗ್ಲೂ weight loss ಆಗುತ್ತಾ? ಸೊ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಸೊ ಈ ವಿಡಿಯೋ ಕಂಪ್ಲೀಟ್ಲಿ ನೋಡಿದ್ರೆ ನಿಮ್ಗೆ ಒಂದು ಸಾಲಿಡ್ ಅಂಡರ್ಸ್ಟ್ಯಾಂಡಿಂಗ್ ಸಿಗುತ್ತೆ, ಹರ್ಬಲೈಫ್ ಇಂದ ನಿಜವಾಗ್ಲೂ weight loss ಆಗುತ್ತಾ ಅಥವಾ ಇಲ್ವಾ ಅಂತೇಳಿ. ಸೊ ತುಂಬ ಜನಕ್ಕೆ ಡೌಟ್ ಇದೆ, ಹರ್ಬಲೈಫ್ ಇಂದ ನಿಜವಾಗ್ಲೂ weight loss ಆಗುತ್ತಾ, ಏನಿದು ಪ್ರಾಡಕ್ಟ್ಸ್, ಹೆಂಗೆ ವರ್ಕ್ ಆಗುತ್ತೆ, ನನಗೆ ವರ್ಕ್ ಆಗುತ್ತಾ ಇದು ಅಂತೆಲ್ಲ. ಸೊ ಖಂಡಿತ ಈ ವಿಡಿಯೋನ ಕಂಪ್ಲೀಟ್ಲಿ ನೋಡಿ, ನಾನು ನಿಮ್ಗೆ ವಿಡಿಯೋದಲ್ಲಿ ಅರ್ಥ ಮಾಡಿಸ್ತೀನಿ. ಸೊ ಹರ್ಬಲೈಫ್ ಪ್ರಾಡಕ್ಟ್ಸ್ ನಿಜವಾಗ್ಲೂ ನಿಮ್ಗೆ weight loss help ಮಾಡುತ್ತಾ ಅಥವಾ ಇಲ್ವಾ ಅಂತ. ಸೊ ಖಂಡಿತ ತುಂಬ ಜನಕ್ಕೆ ಈ ಡೌಟ್ಸ್ ಇದೆ. ಹರ್ಬಲೈಫ್ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದಕ್ಕಿಂತ ಮುಂಚೆನೇ ನೀವು ಅನ್ಕೊಂಡಿರ್ತೀರ ಹರ್ಬಲೈಫ್ ಪ್ರಾಡಕ್ಟ್ಸ್ weight loss ಆಗುತ್ತಾ ಅಥವಾ ಇಲ್ಲ ಅಂತೇಳಿ. ಸೊ ತುಂಬಾ ಸಿಂಪಲ್, ನೀವು ತುಂಬ ತುಂಬ ಮೆಥಡ್ಸ್ನ ಟ್ರೈ ಮಾಡ್ತೀರಾ, ಬೇಜಾನ್ ಮೆಥಡ್ಸ್ ಟ್ರೈ ಮಾಡ್ತೀರಾ ಫಾರ್ your weight loss. ಎಷ್ಟೊಂದು ಟ್ರೈ ಮಾಡ್ತೀರಾ, ಬಟ್ ಯಾವುದರಿಂದನೂ ಸಹ ನೀವು weight loss ಆಗಿರಲ್ಲ. ಸೊ weight loss ಆಗಿರಲ್ಲ, ಆ ರೀಸನಿಂದ ನಿಮಗೆ ಬೇಜಾರಾಗಿರುತ್ತೆ. ಆ್ಯಂಡ್ ಅನ್ಕೊಂಡಿರ್ತಾರೆ, ನಾನು ಇನ್ನು ಟ್ರೈ ಮಾಡೋದೆಲ್ಲ ಆಗಲ್ಲ ಬಿಡಪ್ಪ, ಯಾವುದು ಟ್ರೈ ಮಾಡೋದು ನಾನು weight loss ಆಗ್ತಾ ಇಲ್ಲ ಅಂತ. ಸೊ ಅಂಥವ್ರಿಗೋಸ್ಕರ ನೀವು ವಿಡಿಯೋ ಡೆಡಿಕೇಟೆಡ್. ಸೊ ನೀವೇನೇ ಟ್ರೈ ಮಾಡಿದ್ರು ಕೂಡ, ನೀವೆಲ್ಲ ಟ್ರೈ ಮಾಡೋದು maximum one month, two months, three months try ಮಾಡಿರ್ತೀರ, but without proper nutrition. So nutrition ನಮ್ಮ ದೇಹಕ್ಕೆ ತುಂಬಾ ಇಂಪಾರ್ಟೆಂಟ್. ಸೊ ಆ ನ್ಯೂಟ್ರಿಷನ್ನ ನೀವು ಕೊಡಿದ್ರೆ ಟ್ರೈ ಮಾಡಿರ್ತೀರ ಅಂದರೆ, ಈಗ ಎಕ್ಸಾಂಪಲ್ ಏನಪ್ಪ ಅಂದರೆ, ಒಂದು ಗಿಡ ಚೆನ್ನಾಗಿ ಬೆಳಿಬೇಕಂದ್ರೆ ಅದಕ್ಕೆ ಬೇಕಾದಂಥ ಗೊಬ್ಬರ ಹಾಕಬೇಕು. ಸೊ ಗೊಬ್ಬರ ಹಾಕ್ದಿರೋ ಗಿಡ ಚೆನ್ನಾಗಿ ಬೆಳಿ ಚೆನ್ನಾಗಿ ಬೆಳಿ ಅಂತ ಹೇಳೋಕ್ಕಾಗಲ್ಲ. ಆ್ಯಂಡ್ ಈವನ್ ಒಂದು ಮಗು ಚೆನ್ನಾಗಿ ಓದಬೇಕಂತಂದರೆ ಒಂದು ಟೀಚರ್, ಈವನ್ ಆ ಟೀಚರ್ ಕರೆಕ್ಟಾಗಿ ಹೇಳ್ಕೊಡ್ಬೇಕು ಮಗುಗೆ. ಆ ಮಗುಗೆ ಏನೂ ಗೊತ್ತಿಲ್ಲ, ಎಲ್ಲ ಹೋಗಿ ಫಸ್ಟ್ ರ್ಯಾಂಕ್ ತೆಗಿ ಅಂತ ತೆಗಿಯೋಕ್ಕಾಗತ್ತಾ? ಖಂಡಿತ ಇಲ್ಲ. ಒಂದು ಶಿಷ್ಯ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಅವ್ರ ಹಿಂದೆ ಒಂದು ಗುರು ಇರಬೇಕು. ಹಂಗೇನೆ ನೀವು weight loss ಮಾಡ್ಕೊಳ್ಬೇಕಂದ್ರೆ ನಿಮ್ಮ ಹಿಂದೆ ಯಾರಾದ್ರೂ ಒಬ್ರು ಗುರು ಇರಬೇಕು, ಸ್ಟ್ರಾಂಗ್ ಗುರು ಹೇಳ್ಕೊಡ್ಬೇಕು ನಿಮಗೆ weight loss ಆಗೋದಕ್ಕೆ. ಅಷ್ಟೇ ಅಲ್ಲದೆ ನಿಮಗೆ ಪರ್ಸನಲಿ ಮೋಟಿವೇಟ್ ಮಾಡಬೇಕು, weight loss ಆಗು ನೀನು, ಆಗು ಮಗ, ನಿನ್ನ ಕೈಲಾಗುತ್ತೆ, you can do it, you will do it ಅಂತ ಹೇಳ್ಕೊಡುವಂಥ ಒಬ್ರು ಇರಬೇಕು. ಅದಿದ್ದರೆ ಮಾತ್ರನೇ ನಿಮಗೆ weight loss ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಆ, ಅದು ಇನ್ ಕೇಸ್ ಅದು ಇಲ್ಲ ಅಂದರೆ ನೀವು weight loss ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಅದು ತುಂಬ ಜನಕ್ಕೆ ಆಗ್ತಾ ಇರುತ್ತೆ. ಸೊ ನೀವು weight loss ಮಾಡ್ಕೊಳ್ಳೋಂಥ ಟೈಮಲ್ಲಿ ನಿಮ್ಗೆ ಯಾರು ಪರ್ಸನಲ್ ಅಟೆನ್ಷನ್ ಕೊಡಲ್ಲ. ಅದಕ್ಕೋಸ್ಕರನೇ ನಾವು ಹೇಳ್ತೀವಿ, ಹರ್ಬಲೈಫ್ ಪ್ರಾಡಕ್ಟ್ಸ್ನ ಆನ್ಲೈನಲ್ಲಿ ತೊಗೋಬೇಡಿ. ಆನ್ಲೈನಲ್ಲಿ ತೊಗೊಂಡ್ರೆ ಮೇ ಬಿ ನಿಮ್ಗೆ ಯಾರು ಹೇಳ್ಕೊಡಲ್ಲ ಅಲ್ಲಿ ಹೆಂಗೆ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಕು, ಏನು ಮಾಡಬೇಕು ಅಂತೆಲ್ಲ. ಬಟ್ ಒಬ್ರು ಕೋಚ್ ಹತ್ರ ತೊಗೊಂಡ್ರೆ ಅವ್ರು ನಿಮ್ಗೆ ಹೇಳ್ಕೊಡ್ತಾರೆ ಯಾವ ಥರ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಕು, ಏನು ಮಾಡಬೇಕು, ನೀವೆಲ್ಲನೂ ಅವ್ರು ಹೇಳ್ಕೊಡ್ತಾರೆ. ಆ ರೀಸನ್ ನಾನು ಹೇಳೋದು ಒಬ್ರು ಕೋಚ್ ಹತ್ರ ತಗೊಳ್ಳಿ ಪ್ರಾಡಕ್ಟ್ಸ್ನ ಮೇಯ್ನಾಗಿ. ಎಕ್ಸಾಂಪಲ್, ನಾನು ಹರ್ಬಲೈಫ್ ಇಂಡಿಪೆಂಡೆಂಟ್ ಅಸೋಸಿಯೇಟ್ ಆ್ಯಂಡ್ ಅಷ್ಟೇ ದಿನ ನಾನು ಹರ್ಬಲೈಫ್ ಕೋಚ್. ನಾನು ನಿಮ್ಗೆ ಹೇಳ್ಕೊಡ್ತೀನಿ ಹೆಂಗೆ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಕು, ನೀವು ಏನು ಮಾಡಬೇಕು, ಏನು ತಿನ್ನಬೇಕು, ಯಾವ ಥರ ನಿಮ್ಮ ಲೈಫ್ ಸ್ಟೈಲ್ ಇಟ್ಕೊಳ್ಬೇಕು, ಪ್ರತಿಯೊಂದು ನಾವು ನಿಮ್ಗೆ ಹೇಳ್ಕೊಡ್ತೀವಿ. ನಾವು ನಿಮ್ಗೆ ಹೇಳ್ಕೊಡೋಂಥ ಸಂದರ್ಭದಲ್ಲಿ ಖಂಡಿತ ನೀವು weight loss ಆಗೇ ಆಗ್ತೀರಾ. ಇದಕ್ಕೋಸ್ಕರನೇ ಒಬ್ರು ಕೋಚ್ ಹತ್ರ ಪ್ರಾಡಕ್ಟ್ಸ್ನ ತಗೊಳ್ಳಿ ಅಂತ ನಾನು ನಿಮ್ಗೆ ಹೇಳ್ತಾ ಇರೋದು. ಆ್ಯಂಡ್ ಹರ್ಬಲೈಫ್ ಪ್ರಾಡಕ್ಟ್ಸ್ ಮೇನ್ಲಿ ಏನಾಗುತ್ತೆ ಅಂದರೆ, ಕ್ಯಾಲೋರಿ ಡಿಫಿಸಿಟ್ ಮಾಡ್ತೀವಿ ನಾವು ನಿಮಗೆ. ನೀವು ತಿನ್ನುವಂಥ ಊಟದಲ್ಲಿ ಕ್ಯಾಲೋರೀಸ್ನ ಕಟ್ ಮಾಡ್ತೀವಿ, ಎಷ್ಟು ತಿನ್ನಬೇಕು, ಎಷ್ಟು ತಿನ್ನಬಾರ್ದು ಅಂತೇಳಿ. ನೀವು ಎಷ್ಟು ತಿಂತೀರೋ ಅದೇ ಥರ ನಿಮಗೆ weight loss ಕರೆಕ್ಟಾಗಿ ಆಗೋ ಥರ ನಾವು ನೋಡ್ಕೊಳ್ತೀವಿ. ನೀವು ಎಷ್ಟು ತಿನ್ನಬೇಕು, ಫಾರ್ ಎಕ್ಸಾಂಪಲ್ ಈಗ ಎಷ್ಟು ಊಟ ಮಾಡಬೇಕು, ಯಾವ ಟೈಮ್ಗೆ ನಿಮ್ಮದು ಶೇಕನ್ನು ರೀಪ್ಲೇಸ್ ಮಾಡಬೇಕು, ಯಾವ ಊಟ ನೀವು ಆ್ಯಡ್ ಆನ್ ಮಾಡ್ಕೊಳ್ಬೇಕಾಗತ್ತೆ. ನಾವು ತುಂಬ ಸಿಂಪಲ್ ಆಗಿರುವಂಥ ಊಟನ ಹೇಳ್ಕೊಡ್ತೀವಿ. ತುಂಬ ಲೈಕ್ ಕಾಸ್ಟ್ಲಿ ಊಟ ಅದು ಸಿಗಲ್ಲ ನಮಗೆ, ಅಂಥದ್ದೆಲ್ಲ ಏನೂ ಇರಲ್ಲ. ಮನೆ ಊಟನೇ, ಅನ್ನ, ಸಾಂಬಾರು, ಪಲ್ಯ, ಈ ಥರನೇ ಊಟ ಮಾಡ್ಕೊಂಡು ನೀವು weight loss ಆಗೋ ಥರ ನಾವು ನಿಮ್ಗೆ ಹೇಳ್ಕೊಡ್ತೀವಿ. ಸೊ ತುಂಬಾ ಸಿಂಪಲ್. ಆ್ಯಂಡ್ ಅಷ್ಟೇ ಅಲ್ಲದೆ ಶೇಕ್ ಕುಡಿತಾ ಕುಡಿತಾ ಹೆಂಗೆ ನಿಮ್ಮ ಬಾಡಿನ ಚೆನ್ನಾಗಿ ಇಟ್ಕೊಳ್ಳೋದು, ಶೇಕ್ ಕುಡ್ದಾದ್ಮೇಲೆ ನೀವೇನು ಮಾಡಬೇಕು, ಆ್ಯಂಡ್ ಕ್ಯಾಲೋರೀಸ್ ಹೆಂಗೆ ಮೇಂಟೈನ್ ಮಾಡಬೇಕು, ಇದೆಲ್ಲ ಕೂಡ ನಾವು ಹೇಳ್ಕೊಡ್ತೀವಿ. ಸೊ ಅದಕ್ಕೋಸ್ಕರ ಹೇಳೋದು, ಕೋಚ್ ಹತ್ರ ಪ್ರಾಡಕ್ಟ್ಸ್ನ ತೊಗೊಳ್ಳಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ ಕೇಸ್ ಕೋಚ್ ಹತ್ರ ತೊಗೊಳ್ತಾ ಇಲ್ಲ, ಎಲ್ಲೋ ಕಡಿಮೆಗೆ ಸಿಗುತ್ತೆ ಅಂತ ಅಂದ್ಕೊಂಡ್ರೆ ನಿಮಗೆ ರಿಸಲ್ಟ್ಸ್ ಬರಲ್ಲ. ಸೊ ಅದೇ ಮೇನ್ ರೀಸನ್, ಒಂದು ಒಳ್ಳೆ ಕೋಚ್ ಹತ್ರ ಪ್ರಾಡಕ್ಟ್ಸ್ನ ತೊಗೊಂಡ್ರೆ ಸೂಪರ್ ಆಗುತ್ತೆ. A good coach can change your life. ಅಂದರೆ ಒಬ್ಬ ಒಳ್ಳೆ ಕೋಚ್ ನಿಮ್ಮ ಲೈಫ್ನೇ ಚೇಂಜ್ ಮಾಡ್ಬೋದು. ಅಷ್ಟು ಇಂಪಾರ್ಟೆಂಟ್ ಒಂದು ಕೋ ಒಂದು ಕೋಚ್. ಆ ರೀಸನಿಂದ ನಿಮಗೆ ನಾನು ಹರ್ಬಲೈಫ್ ಪ್ರಾಡಕ್ಟ್ಸ್ ಬೇಕು, ನೀವು weight loss ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ಇವತ್ತೇ ಮೇಲ್ಗಡೆ ಡಿಸ್ಪ್ಲೇ ಆಗ್ತಾರಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ನಿಮಗೆ weight loss ಮಾಡಿಸೋದಕ್ಕೆ ರೆಡಿ. ನೀವು ರೆಡಿನಾ? ಸೊ ನೀವು ರೆಡಿ ಇದ್ದರೆ ಮೇಲ್ಗಡೆ ಕಾಂಟ್ಯಾಕ್ಟ್ ಮಾಡಿ. So I can help you with all your weight loss goals, and thank you very much everyone. So ನೀವೇನೋ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದರೆ ಪ್ಲೀಸ್ ಇದನ್ನು ಲೈಕ್ ಮಾಡಿ ಆ್ಯಂಡ್ ಸಬ್ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಅಮೇಸಿಂಗ್ ವಿಡಿಯೋದಲ್ಲಿ ಸಿಗೋಣ. Thank you friends, love you all, take care, bye.